ಕೆಲವು ಸಾರಿ ನಾವು ಹೇಳ್ತಿರ್ತೀವಿ ಕೆಲ ಜನಕ್ಕೆ, ನೀನ್ ಚೇಂಜ್ ಆಗಿದ್ಯಪ್ಪ, ಮೊದಲ ತರ ನೀನಿಲ್ಲ, ಮೊದಲ ತರ ಮಾತಾಡ್ತಿಲ್ಲ, ಮೊದಲ ತರ ನನ್ನ ಜೊತೆ ಟೈಮ್ ಕಳೀತಾ ಇಲ್ಲ, ಮೊದಲ ತರ ನಿನ್ಗೆ ಸಪೋರ್ಟ್ ಆಗಿಲ್ಲ ನನಗೆ, ಮೊದಲ ತರ ನನ್ನ ಜೊತೆ ನೀನ್ ಸಮಯವನ್ನ ಕಳೀತಾ ಇಲ್ಲ, ಮೊದಲ ತರ ನೀನ್ ನನ್ನ ಜೊತೆ ಆಲಯಕ್ಕೆ ಬರ್ತಾ ಇಲ್ಲ, ನೀನು ಬೇರೆಯವ್ರ ತರ ಬೇರೆ ಹತ್ರ ಹೋಗ್ತಾ ಇದೀಯಾ, ಯಾಕೆ? ಅವ್ರು ಚೆನ್ನಾಗಿದ್ದಾರೆ ಅಂತ ಹೋಗ್ತಿದೀಯಾ, ಅವ್ರು ಸಪೋರ್ಟ್ ಕೊಡ್ತಾರಂತ ಹೋಗ್ತಾ ಇದೀಯಾ, ಅವ್ರ ಹತ್ರ ಹಣ ಇದೆ ಅಂತ ಹೋಗ್ತಾ ಇದೀಯಾ, ನನ್ನ ಹತ್ರ ಇಲ್ಲಲ್ಲ, ಅದಕ್ಕೆ ನನ್ನ ಜೊತೆ ನೀನು ಸಹವಾಸ ಬೆಳೆಸ್ತಾ ಇಲ್ಲ. ಅನೇಕ ಸಾರಿ ಸಂಭಾಷಣೆಗಳು ನಡೆದಿರ್ಬೋದು ಕೆಲವು ಜೀವಿತಗಳ ಮಧ್ಯದಲ್ಲಿ. ಮನುಷ್ಯನು ಬದಲಾಗ್ತಾನೆ. ಮನುಷ್ಯನ ಗುಣ ಏನು ಗೊತ್ತಾ? ಬದಲಾಗೋ ಗುಣ ಮನುಷ್ಯನು. ಈ ಒಂದು ಮನುಷ್ಯನು ಈ ಕೆಮರ್ಲಿ ಅಂತಾರ, ಓಕೆ, ಓತಿಕಟ ಈ ಅಂತಾರಲ್ಲ, ಊಸರವಲ್ಲಿ ಅಂತಾರಲ್ಲ, ಹಾಗೆ ಮನುಷ್ಯನ ಗುಣ ಬದಲಾವಣೆ ಮಾಡ್ಕೊಂಡಿರ್ತಾನೆ. ದೇವರ ಹಂಗಲ್ಲ. ಯೇಸು ಕ್ರಿಸ್ತ ನಿನ್ನೆ ಇದ್ದ ಹಾಗೆ ಇವತ್ತಿದ್ದಾನೆ, ನಿರಂತರವೂ ಹಾಗೆ ಇದ್ದಾನೆ. ಆಮೆನ್. ನಮ್ಮ ದೇವರು ನನ್ನ ಮಾತು ಕೊಟ್ಟಿದ್ದಾನ, ನನ್ನ ಜೊತೆ ಇದ್ದೀನಂದ ಆತನ ಇರ್ತಾನೆ. ನಾವು ಒಂದ್ಸಾರಿ ಆತನ ಜೊತೆ ಬಂದಾಗ ಆತನ ಕೈ ಬಿಟ್ಟು ಹೋಗೋಲ್ಲ ಮಧ್ಯದಲ್ಲಿ. He won't drop you out. ಆತನ ಬಿಟ್ಬಿಡಲ್ಲ, ಹೋಗು ನಿನ್ ದಾರಿಗೆ ಬಂದಾಗ ಮಾಡ್ಕೊಂತ ಹೇಳಿ ದೇವ್ರು ಹೇಳಲ್ಲ. ಮಗನೇ, ನಿನ್ ಕೈ ನಾನು ಹಿಡ್ಕೊಂಡಿದ್ದೀನಿ, ನಡೆಸ್ತೀನಿ, ನೀನ್ ನನ್ನ ಹಿಡ್ಕೊ, ನನ್ನ ಕೈ ಹಿಡ್ಕೊ ನೀನು ಅಂತ ದೇವರು ಹೇಳ್ತಾರೆ. ಮನುಷ್ಯರು ನಂಬೇಡ ಬಹಳ ಮಟ್ಟಿಗೆ. ಮನುಷ್ಯರು ಮಾತು ಕೊಟ್ರೆ ನಂಬೇಡ. ದೇವರು ಕರೆದಿದ್ದಾನೆ, ಆತ ನಿನ್ ಜೊತೆ ಇರುವಾಗ ಸಕ್ಸಸ್ ಬರುತ್ತೆ ನಿನಗೆ. ಫೇತ್ ಇರ್ಲಿ, ನಂಬಿಕೆ ಇರ್ಲಿ. Without faith it is impossible to please God ಅಂತ ಬೈಬಲ್ ಹೇಳ್ತದೆ. ನಂಬಿಕೆ ಇಲ್ಲದ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ. ದೇವ್ರ ಜೊತೆ ಇರೋಣ. ದೇವ್ರ ಮಾತು ವಾಗ್ದಾನ ಮಾಡಿದ ನಂಬಿಗಸ್ತನಾದ ದೇವರು. ಸೊ ಏನ್ ಮಾಡೋಣ? ದೇವ್ರ ನನ್ನ ಜೊತೆ ಇದಾರೆ ಬಿಡು, ನಾನೇನೇ ಕೆಲಸ ಮಾಡಿದ್ರು ಕೂಡ ಆತನ ಸಪೋರ್ಟ್ ಮಾಡ್ತಾನೆ ಅಲ್ವಾ, ನನಗೆ ಸಹಾಯ ಮಾಡ್ತಾನೆ. ವ್ಯಕ್ತಿ ಹೇಳಿದ ಜೊತೆ ಇದು ಸಪೋರ್ಟ್ ಮಾಡ್ತೀನಿ ಅಂತ ಅವ್ನು ಮಾಡ್ತಾ ಇಲ್ಲ. ಯಾಕೆ? ಅವನಿಗೆ ಮತ್ತೊಬ್ರು ಬೇಕಾಗಿತ್ತು. ಲಾಭ ಇರೋವರೆಗೆ ಇವ್ನು ಹೋಗ್ತಾನೆ. ದೇವ್ರು ನಮ್ಮ ಹತ್ರ ಬಂದು ಲಾಭ ಕೊಡ್ತಾನೆ. ಆಮೇಲೆ ನಮ್ಮ ಜೀವಿತ ಬೆಳಗಿಸ್ತಾನೆ, ನನ್ನ ಜೀವಿತ ಅಭಿವೃದ್ಧಿ ಮಾಡ್ತಾನೆ, ನನ್ನ ಕುಟುಂಬ ಸಾಕ್ಷಿ ಮಾಡ್ತಾನೆ. ಇವತ್ತಿನ ದಿನಮಾನಗಳಲ್ಲಿ ಯಾರ ಕಣ್ಣು ನಮ್ಮ ಮೇಲೆ ಬಿದ್ದಿಲ್ಲ. ನನ್ನ ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ ದೇವರ ಕಣ್ಣುಗಳು ನಮ್ಮನ್ನು ನೋಡುತ್ತವೆ. ಆಮೇನ್. ಸಪೋಸ್ ನಾನು ಇವತ್ತು ಪಾಸ್ಟರ್ ಆಗಿ ಇದ್ದೀನಿ, ಸೇವಕನಾಗಿ, ದೇವರಿಗೆ ಮಹಿಮೆ ಆಗ್ಲಿ. ನನ್ನ ಸ್ಥಿತಿ ಒಂದೇ ಒಂದು ದಿನದಲ್ಲಿ ಹಾಗೆ ಇತ್ತು. ಬಹಳ ಕಷ್ಟಕರವಾದಂತ ಕುಟುಂಬದಲ್ಲಿ, ಬಹಳ ಕಷ್ಟಕರವಾದ, ಅಯ್ಯೋ ಊರಿನ ಜನಗಳೆಲ್ಲ ಹೀಗೆ ಇದೆ ನಿಮ್ಮ ಫ್ಯಾಮಿಲಿ, ಈ ರೀತಿ ಇದೆ ನಿಮ್ಮ ಕುಟುಂಬ, ಈ ರೀತಿ ಇದೆ ನಿಮ್ಮ ಮನೆಯವರು, ನಿಮ್ಮ ಮನೆ ಸಮೂಹದವರು ಕುಡಿಯುವಂತವ್ರು, ನಿಮ್ಮ ಮನೆ ಸಮೂಹದವರು ಈ ರೀತಿ ಬಹಳ ಬಡತನದಲ್ಲಿರುವಂತ ಜನಗಳೆಂಬುದಾಗಿ, ಬಹಳ ಕರಣಿ ಒಂದು ಕ್ಷೀಣವಾದಂತ ಸ್ಥಿತಿಯಲ್ಲಿ. ಆದ್ರೆ ದೇವರು ಈ ಒಂದು ಯೋಗ್ಯವಾದಂತ ಸ್ಥಾನಮಾನವನ್ನು ಕೊಟ್ಟರು. ಆತನು ಕರೆದ ಆತ ನಂಬಿಗಸ್ತನು. ದೇವರ ವಾಕ್ಯ ಹೇಳ್ತದೆ 9ನೇ ಅಧ್ಯಾಯ 9ನೇ ಅಧ್ಯಾಯ 61, 62, 63 ವಚನಗಳಲ್ಲಿ ನಾವು ನೋಡ್ತೇವೆ. ದೇವರ ವಾಕ್ಯ, ನಾವು ವಾಗ್ದಾನ ಮಾಡಿದ ಆತನು ನಾನು ಯಾವಾಗ ತೀರ್ಮಾನ ಮಾಡಿದ್ನು, ದೇವರೇ ನನ್ನ ಸೇವೆ ವಿಚಾರವಾಗಿ ಒಪ್ಪಿಸಿಕೊಡ್ತೀನಿ ಅಂತ. ಆತನು ಹೇಳ್ತಾ ವಾಕ್ಯ ಹೇಳ್ತದಲ್ಲಿ, ನೇಗಿಲ ಮೇಲೆ ಕೈ ಇಟ್ಟು ಹಿಂದಕ್ಕೆ ತಿರುಗಿ ನೋಡುವ ದೇವರಾಜ್ಯಕ್ಕೆ ಬಾಧ್ಯಸ್ಥನಲ್ಲ ಅಂತೇಳಿ.
ಸೊ ಏನು ಆ ಕ್ಷಣ ದೇವರು ಮಾತನಾಡಿ ನನ್ನ ತೀರ್ಮಾನದ ದೇವರು ಸಪೋರ್ಟ್ ಕೊಟ್ಬಿಟ್ಟು ನನ್ನ ಜೀವಿತವನ್ನು ನಡೆಸಿದಂತ ದೇವರಾತ. ಆಮೆನ್. ಇವತ್ತು ನೀನು ಎಲ್ಲಿ ಯಾವ ಸ್ಥಿತಿಯಿಂದ ವಾಕ್ಯ ಕೇಳ್ತಾ ಇದೆಯೋ, ಒಂದು ಮಾತ್ರ ಸತ್ಯ ರೀ, ಆತ ನಿನಗೆ ಮಾತು ಕೊಟ್ರೆ ಆತನು ಯಾವಾಗಲೂ ನಿಮ್ ಜೊತೆ ಇರ್ತಾನೆ. ಆಮೆನ್. ಮೋಶೆಗೆ ಜೊತೆ ದೇವರು ಯೆಹೋಶುವನ ಜೊತೆ ಇದ್ದುಕೊಂಡು ಇಸ್ರಾಯೇಲ್ ಪ್ರಜೆಗಳ ಜೊತೆ ಇದ್ದುಕೊಂಡು ನಡೆಸಿದ್ದನ್ರಿ ಆತ. ಇವತ್ತು ನಿನ್ ಜೊತೆ ಆತನ ಇರ್ತಾನೆ. ನಿನ್ ತೀರ್ಮಾನ ಏನಾಗಿದೆ? ಮೊದಲು ದೇವ್ರಿಗೆ ಕೊಟ್ಬಿಡು. ಆಮೆನ್. ದೇವ್ರಿಗೆ ಕೊಟ್ಬಿಡು, ದೇವ್ರ ಸಹಾಯ ಮಾಡ್ತಾನೆ. ಆತನ ಕೈ ಹಿಡ್ಕೊಂಡು ಹೋದ್ರೆ ಅಪ್ಸ್ ಅಂಡ್ ಡೌನ್ಸ್ ಬಂದ್ರು ಕೂಡ ಅದರ ಮಧ್ಯದಲ್ಲಿ ದಾರಿ ಸರಾಗ ಮಾಡುವಂತ. ಯಾಕಂದ್ರೆ ಆತನಿಗೆ ಸಾಧ್ಯ, ಅದು ಮನುಷ್ಯನಿಗೆ ಸಾಧ್ಯವಿಲ್ಲ. ಎಷ್ಟು ಸರಿ ಮನುಷ್ಯ ನಂಬಿದ್ಯಾ ಸಹೋದರ ಸಹೋದರ? ಮನುಷ್ಯ ನಂಬೋದು ಬಹಳ ಸರಳ ವಿಚಾರ ಅಲ್ಲ. ಮನುಷ್ಯನ ಓಕೆ, ನನಗೆ ಅವ್ರು ಗೊತ್ತು ಬಿಡು, ನನಗೆ ಇವ್ರು ಗೊತ್ತು ಬಿಡು, ನನಗೆ ಆ ಮಂತ್ರಿ ಗೊತ್ತು, ನನಗೆ ಈ ಮಂತ್ರಿ ಗೊತ್ತು, ಆ ಶ್ರೀಮಂತ ಗೊತ್ತು, ಈ ಶ್ರೀಮಂತ ಗೊತ್ತು, ಎಲ್ಲರಿಗೂ ಒಂದು ಕಾಲ ಉಂಟು. ನೀನ್ ನಂಬಿದಂತ ಶ್ರೀಮಂತ, ನೀನ್ ನಂಬಿದಂತ ಒಬ್ಬ ಫೆಮಿಲಿಯರ್ ಪರ್ಸನ್, ನಿನಗೆ ಏನಾದ್ರೂ ಕಾರ್ಯವಾಗ್ಬೇಕು ಆ ವ್ಯಕ್ತಿ ಮೂಲಕ, ಮಧ್ಯದಲ್ಲಿ ಆ ವ್ಯಕ್ತಿ ಪ್ರಾಣ ಹೋದ್ರೆ ಯಾರು ಸಪೋರ್ಟ್ ನಿನಗೆ? ಯಾರು ಸಪೋರ್ಟ್ ಆಗಿರ್ತಾರೆ? ಅಲ್ಲಿ ಪ್ರಾಣನೇ ಇಲ್ಲ ಆ ವ್ಯಕ್ತಿ ಲೈಫಲ್ಲಿ, ಯಾರು ಸಪೋರ್ಟ್ ಬರ್ತಾರೆ? ಅಯ್ಯೋ ನಂಬ್ಕೊಂಡಿದ್ನಲ್ಲ. ಶಾಶ್ವತವಾದ ಮೆಟೀರಿಯಲ್ ಏನ್ರಿ ಇದು? ಇದು ಶಾಶ್ವತ ಮೆಟೀರಿಯಲ್ ಅಲ್ಲ ರೀ, ಟೆಂಪರರಿ. ಯಾವಾಗ ಈ ಮೆಟೀರಿಯಲ್ ಅನ್ನುವಂಥದ್ದು ಡಿಸೀಸ್ಡ್ ಆಗುತ್ತೋ ಗೊತ್ತಿಲ್ಲ. ಆದ್ರೆ ದೇವರಿದ್ದಾರಲ್ಲ, ಆತನು ನಮ್ ಜೊತೆ ಇರ್ತಾನ್ರಿ, ಆತ ನಮ್ ಜೊತೆ ಇದು ಸಹಾಯ ಮಾಡ್ತಾನ್ರಿ. ಎಷ್ಟು ಜನಗಳು ಕೂಡ ನಿಮ್ ಕೆಲಸದ ವಿಚಾರವಾಗಿ ಮನುಷ್ಯರಿಗೆ ಹೇಳಿದ್ದೀರಾ, ಅವ್ರ ಮೇಲೆ ಆಧಾರವಾಗ್ಬೇಡ್ರಿ, ದೇವ್ರ ಮೇಲೆ ಆಧಾರವಾಗ್ರಿ. ಇನ್ಮೇಲೆ ಆಮೆನ್. ದೇವ್ರ ಮೇಲೆ ಆಧಾರವಾಗ್ರಿ. ಅಯ್ಯೋ ಮನುಷ್ಯ ನಂಬಿದ್ದೆ ಸ್ವಾಮಿ, ಇನ್ಮೇಲೆ ತಪ್ಪು ಮಾಡಿದೆ, ನೀನು ನಂಬುತ್ತೀನಪ್ಪ, ನೀನೇ ನನಗೆ ದಾರಿ ತೋರಿಸುವಂತ ಮಾರ್ಗದರ್ಶಕ. ನಮ್ ಲೈಫ್ ಎತ್ತೋದು ಆತನೇ. ಆಮೆನ್. ನನ್ನ ಲೈಫ್ ಕಟ್ಟೋದು ಆತನೇ. ಆಮೆನ್. ನಮ್ ಲೈಫ್ ಅನ್ನು ಉತ್ತಮವಾಗಿ ಉನ್ನತವಾಗಿ ನಡೆಸಿ ನಿಲ್ಲಿಸೋದು ಆತನೊಬ್ಬನೇ. ಆಮೆನ್. ಕರೆದ ದೇವರ್ರಿ ಆತನು, ಆತ ನಮ್ ಜೊತೆ ಇರ್ತಾನೆ. ಮನುಷ್ಯನು ಯಾವತ್ತೂ ಕೂಡ ನಿನ್ನ ಬಳಿಯಲ್ಲಿ ಇರ್ಬೋದು, ಆದ್ರೆ ನಿನಗೆ ಎಲ್ಲವನ್ನ ಮಾಡ್ತೀನಂತ 100% ಶ್ಯೂರಿಟಿ ಇಲ್ಲ ರೀ. ಯಾಕಂದ್ರೆ ಮೋಸ ಅನ್ನೋದು ಮನುಷ್ಯನಲ್ಲಿ, ಮೋಸ ಮನುಷ್ಯನಲ್ಲಿದೆ. ದೇವ್ರ ಹಂಗಲ್ರಿ. ತನ್ನ ನಂಬಿದ ಮಕ್ಕಳು, ತನ್ನಲ್ಲಿ ಪ್ರಾರ್ಥನೆ ಮಾಡಿ ವಿಶ್ವಾಸದಿಂದ ಜೀವಿಸ್ತಾ ಇರುವಂತ ಮಕ್ಕಳು, ತನ್ನ ಸನ್ನಿಧಿಯಲ್ಲಿ ಸಮಯ ಕಳೀತಾ ಇರುವಂತ ಮಕ್ಕಳು, ವಾಕ್ಯದಲ್ಲಿ ನಿಂತುಕೊಂಡು ದೇವರಿಗೆ ಯಥಾರ್ಥವಾಗಿ ಕಾಯ್ತಾ ಇರುವಂತ ಮಕ್ಕಳು, ಪ್ರತಿಯೊಬ್ಬರಿಗೂ ವಿಶೇಷವಾದ ಉತ್ತರ ಕೊಡ್ಲಿಕ್ಕೆ ಆತನು ಕಾಯ್ತಾ ಇದ್ದಾನೆ. ಆಮೆನ್. ಅದು ಏನೇ ಪ್ರಾರ್ಥನೆ ವಿಜ್ಞಾಪನೆ ನೀನು ಮಾಡ್ತಾ ಇದೀಯಾ, ದೇವರ ಚಿತ್ತಾನುಸಾರವಾಗಿದ್ರೆ ಅದು ಖಂಡಿತವಾಗ್ಲೂ ದೇವರು ಸಹಾಯ ಮಾಡ್ತಾನೆ. ಸೋತು ಹೋಗ್ಬೇಡ. It may be your health, it may be your wealth, it may be your family, it may be your children. ನಿನ್ನ ಕುಟುಂಬ, ನಿನಗೆ ಬೇಕಾದಂತ ಆಶೀರ್ವಾದ, ಹಣಕಾಸಿನದು, ನಿನ್ನ ಮಕ್ಕಳ ಸಂಬಂಧಪಟ್ಟದ್ದು ಏನೇ ಇರಲಿ, ಮನುಷ್ಯನು ಹೇಳಿದ್ದನ ಅವ್ನು ಮಾಡಲ್ಲ. ದೇವರು ಹೇಳ್ತಾರೆ, ಅದು ನೆರವೇರಿಸ್ತಾನೆ. ಆತನ ಬಾಯಿ ನುಡಿದಿದ್ದು ಕೈ ನೆರವೇರಿಸುತ್ತೆ. ಆಮೆನ್. ಧೈರ್ಯವಾಗಿ ಮುಂದೆ ಹೋಗೋಣ, ಆತನ ನಂಬಿ ಆತನಲ್ಲಿ ನಿಂತುಕೊಳ್ಳೋಣ. ಇಲ್ಲಿವರೆಗೆ ನಡೆಸಿದ ದೇವರು ಇನ್ನು ಮೇಲೂ ಕೂಡ ನಡೆಸ್ತಾನೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ದೇವರೇ, ಮನುಷ್ಯನೇನೇ ಹೇಳಿದಿರ್ಬೋದು, ಆದ್ರೆ ಅದು ನನ್ನ ಲೈಫಲ್ಲಿ ನಡೆಯೋದಿಲ್ಲ ಸ್ವಾಮಿ. ಯಾಕಂದ್ರೆ ಮೋಸ ಮನುಷ್ಯರಲ್ಲಿ ಉಂಟು. ನೀವು ನಮ್ಮ ಜೊತೆ ಇದ್ದೀರಿ ದೇವರೇ ಸ್ತೋತ್ರ. ನೀವು ಬದಲಾಗುವುದಿಲ್ಲ ದೇವರೇ. ನಮಗೆ ನಮ್ಮ ಇವತ್ತು ವಾಕ್ಯ ಕೇಳಿದ ನಮ್ಮೆಲ್ಲರಿಗೂ ಸಹ ಬಲಪಡಿಸಿ ಒಪ್ಪಿಸಿಕೊಡ್ತೇವೆ. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೆನ್.